ಎಂಟನೇ ಪ್ರಶ್ನೆ, ಇದನ್ನ ನೀವು ಒಂದೊಂದು ವಾಕ್ಯದಲ್ಲಿ ಉತ್ತರ ಕೊಡ್ಬೇಕು. ಸೊ ಎಂಟನೇ ಪ್ರಶ್ನೆ, ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನ ನೀಡಿದ ಮೊದಲ ಬ್ರಿಟಿಷ್ ಅಧಿಕಾರಿ ಯಾರು? ಉತ್ತರ ನೋಡಿ, ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನ ನೀಡಿದ ಮೊದಲ ಬ್ರಿಟಿಷ್ ಅಧಿಕಾರಿ ವಾರನ್ ಹೇಸ್ಟಿಂಗ್ಸ್. ಅವರು 1772ರಲ್ಲಿ ನೇಮಕ ಆಗ್ತಾರೆ. ಸೊ ವಾರನ್ ಹೇಸ್ಟಿಂಗ್ಸ್ ಅವರ ನೇಮಕವಾದ ನಂತರ ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನವನ್ನ ಕೊಡ್ತಾರೆ. ಅವರು ಮೊದಲ ಬಾರಿ ಕಲ್ಕತ್ತಾದಲ್ಲಿ ಮದರಸ ಸ್ಥಾಪನೆಗೆ ಅವಕಾಶವನ್ನ ಕೊಡ್ತಾರೆ. ಸೊ ಇಲ್ಲಿಂದ ಆಧುನಿಕ ಶಿಕ್ಷಣದ ಪ್ರಸಾರ ಆಗ್ತಾ ಹೋಗುತ್ತೆ ಭಾರತದಲ್ಲಿ. ಓಕೆ, ಸೊ ಮೊದಲ ಬ್ರಿಟಿಷ್ ಅಧಿಕಾರಿ ಯಾರು ಹಾಗಾದ್ರೆ ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನ ನೀಡಿದವರು ವಾರನ್ ಹೇಸ್ಟಿಂಗ್ಸ್.